ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೊಂದು ಖುಷಿ ಸುದ್ದಿ ಅಂತ ಹೇಳ್ಬೇಕಾ ಅಥವಾ ನಿರಾಶಾದಾಯಕ ಸುದ್ದಿ ಅಂತ ಹೇಳ್ಬೇಕಾ ಗೊತ್ತಾಗ್ತಾ ಇಲ್ಲ. darshan ಅವರು ಒಂದ್ ಕಡೆ ನಿಂತಿದ್ರು, ಪವಿತ್ರ ಗೌಡ ಅವರು ಒಂದ್ ಕಡೆ ನಿಂತಿದ್ರು. ಇದನ್ನ ನೋಡಿದಂತ ನ್ಯಾಯಾಧೀಶರೇ ದಯವಿಟ್ಟು ಹತ್ರ ನಿಂತ್ಕೊಳ್ಳಿ. ಸೊ darshan ಅವ್ರ ಜೊತೆ ನಿಂತಾಗ ಪವಿತ್ರ ಗೌಡ ತುಂಬಾ ಸರ್ತಿ ನಂಬರ್ ಕೇಳುವಂತ ಪ್ರಯತ್ನ ಮಾಡಿದ್ರಂತೆ. ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ನಿನ್ನೆ ತಾನೇ ನಟ darshan ಮತ್ತು ವಿಜಯಲಕ್ಷ್ಮಿ ಅವರು ತಮ್ಮ ವಿವಾಹ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದ್ದರು. ಬೆಳಗ್ಗೆ ಒಂದು ಅತ್ಯದ್ಭುತವಾದ ಫೋಟೋವನ್ನು ವಿಜಯಲಕ್ಷ್ಮಿ ಅವರು ಶೇರ್ ಮಾಡಿದ್ರು. ಎಟರ್ನಲ್ ಸದಾ ಅನ್ನುವಂಥ ಒಂದು ಶೀರ್ಷಿಕೆ ಜೊತೆಗೆ ಒಂದು darshan ಅವರ ಫೋಟೋವನ್ನ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಹಂಚ್ಕೊಂಡಿದ್ರು. ಇದನ್ನ ನೋಡಿದಂಥ ಅಭಿಮಾನಿಗಳು ಇನ್ ಯಾರು ಯಾರ ದೃಷ್ಟಿಯೂ ನಮ್ಮ ಬಾಸ್ ಅಥವಾ ನಮ್ಮ ಬಾಸ್ ಪೇರಗೆ ಬೀಳದೆ ಇರಲಿ, ಈ ಥರದ ಒಂದಷ್ಟು ಕಮೆಂಟ್ಸ್ಗಳೆಲ್ಲ ನೋಡ್ತಾ ಹೋದ್ವಿ. ಮತ್ತು ನಿನ್ನೆ ರಾತ್ರಿ ಅವರ ಆನಿವರ್ಸರಿ ಫಂಕ್ಷನ್ ಒಂದು ಪಾರ್ಟಿಯಲ್ಲಿ ಒಂದೊಳ್ಳೆ ಸಾಂಗ್ಗೆ darshan ಮತ್ತು ವಿಜಯಲಕ್ಷ್ಮಿ ಅವರು ಡ್ಯಾನ್ಸ್ ಕೂಡ ಮಾಡಿದ್ರು. ಇಷ್ಟೆಲ್ಲ ಖುಷಿಲಿದ್ದಂತಹ ಡಿ ಬಾಸ್ ಫ್ಯಾನ್ಸ್ಗೆ ಈಗ ಮತ್ತೊಂದು ಬೇಜಾರಾಗುವಂಥ ವಿಷಯ ಏನು ಅಂತ ಹೇಳಿದ್ರೆ, Renukaswamy ಕೊಲೆ ಪ್ರಕರಣದ ವಿಚಾರ ಕೋರ್ಟ್ಗೆ ಪ್ರತಿ ತಿಂಗಳು ಹಾಜರಾಗಬೇಕಾದಂಥ ಒಂದು ವಿಚಾರವಾಗಿ ಇವತ್ತು ಎಲ್ಲ ಆರೋಪಿಗಳು ಐವತ್ತೇಳನೇ ಸಿ ಸಿ ಹೆಚ್ ಕೋರ್ಟ್ ಬೆಂಗಳೂರಿನಲ್ಲಿರುವಂತಹ ಕೋರ್ಟ್ಗೆ ಹಾಜರಾಗಿದ್ರು. darshan ಅವರು ಬರುವಂತಹ ವಿಚಾರ ಇತ್ತು. ಇವತ್ತು ಪವಿತ್ರ ಗೌಡ ಅವರು ಒಂದು ಬಿಳಿ ಸೀರೆಯನ್ನು ಉಟ್ಕೊಂಡು ಕೂದಲೆಲ್ಲ ಬಿಟ್ಕೊಂಡು ಬಹುಶಃ ನಾನೆಲ್ಲ ಇದರಿಂದ ಹೊರಗೆ ಬಂದ್ಬಿಡ್ತೀನಿ ಅಥವಾ ಏನೋ ಒಂದು ಬೇರೆ ಸಂದೇಶ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಪವಿತ್ರ ಗೌಡ ಅವರು ಬಂದಿದ್ರು. darshan ಅವರು ಕೂಡ ಕೋರ್ಟ್ಗೆ ಅಟೆಂಡ್ ಆದ್ರು. darshan ಅವರು ಒಂದ್ ಕಡೆ ನಿಂತಿದ್ರು, ಪವಿತ್ರ ಗೌಡ ಅವರು ಒಂದ್ ಕಡೆ ನಿಂತಿದ್ರು. ಇದನ್ನ ನೋಡಿದಂಥ ನ್ಯಾಯಾಧೀಶರೇ ದಯವಿಟ್ಟು ಹತ್ರ ನಿಂತ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಾದ ಮೇಲೆ ವಿಚಾರಣೆ ಮುಗೀತು, ಜುಲೈ ತಿಂಗಳಿಗೆ ಮುಂದೂಡಿಕೆ ಆಯಿತು. darshan ಮತ್ತು ಪವಿತ್ರ ಗೌಡ ಅವರು ಲಿಫ್ಟ್ ನಲ್ಲಿ ಬರ್ತಾ ಇದ್ರು. ಆದ್ರೆ ಪವಿತ್ರ ಗೌಡ ಅವರ ಫೇಸಲ್ಲಿ ಏನೋ ಒಂದು ಚಡಪಡಿಕೆ ಕಾಣಿಸ್ತಾ ಇತ್ತಂತೆ. ಈ ಒಂದು ಬೇಲ್ ಸಿಕ್ಕ ಮೇಲೆ darshan ಅವರು ಹೊರಗೆ ಬಂದ ಮೇಲೆ ಇವರೆಲ್ಲಾ ವಿಚಾರವನ್ನ ಖುದ್ದು ವಿಜಯಲಕ್ಷ್ಮಿ ಅವರೇ ಎಲ್ಲವನ್ನು ಹ್ಯಾಂಡಲ್ ಮಾಡ್ತಾ ಇದ್ರು. ಅಂದ್ರೆ darshan ಅವರ ಮೊಬೈಲ್ ನಂಬರ್ ಕೂಡ ಚೇಂಜ್ ಆಗಿತ್ತು ಜೈಲಿಂದ ಬಂದ ಮೇಲೆ ಅನ್ನುವಂಥ ಮಾಹಿತಿ ಇದೆ. ಈ ಕಾರಣದಿಂದ darshan ಅವರ ಹೊಸ ನಂಬರ್ ಪವಿತ್ರ ಗೌಡ ಅವ್ರಿಗೆ ಸಿಕ್ಕಿರ್ಲಿಲ್ವಂತೆ. ಇದರಿಂದ ಏನೋ ಒಂದು ಚಡಪಡಿಕೆ, ಯಾಕಂದ್ರೆ ಇಲ್ಲಿ ತನಕವೂ darshan ಅವ್ರನ್ನ ಪವಿತ್ರ ಗೌಡ ಜೈಲಿಂದ ಹೊರಗೆ ಬಂದ ಮೇಲೆ ಬೇಲ್ ಮೇಲೆ ಇವರು ಭೇಟಿ ಆಗಿರ್ಲಿಲ್ಲ. ಸೊ darshan ಅವ್ರ ಜೊತೆ ನಿಂತಾಗ ಪವಿತ್ರ ಗೌಡ ತುಂಬಾ ಸರ್ತಿ ನಂಬರ್ ಕೇಳುವಂತ ಪ್ರಯತ್ನ ಮಾಡಿದ್ರಂತೆ. darshan ಅವ್ರು ಸುಮ್ಮನಿದ್ರು ಕೂಡ ಇವ್ರು ಹಿಂದೆ ಬಿದ್ದು ಹಠಕ್ಕೆ ಬಿದ್ದು ಪವಿತ್ರ ಗೌಡ ಅವ್ರ ನಂಬರ್ನ ಕೇಳಿದ್ದಾರೆ. darshan ಅವರು ಅವರ ನಂಬರನ್ನ ಕೀಪ್ಯಾಡ್ ಅಲ್ಲಿ ಟೈಪ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಸೊ ಈಗ ಮತ್ತೆ ಒಂದು ಕ್ಯೂರಿಯಾಸಿಟಿ ಶುರುವಾಗ್ತಾ ಇರುವಂಥದ್ದು, ಏನಿಷ್ಟೆಲ್ಲ ನಾವು ನೋಡಿದ್ವಿ, ವಿಜಯಲಕ್ಷ್ಮಿ ಅವ್ರು ಚೆನ್ನಾಗಿದ್ದಾರೆ, darshan ಅವ್ರು ಚೆನ್ನಾಗಿದ್ದಾರೆ, ಯಾರ ಕಣ್ಣು ಬೀಳದೆ ಇರಲಿ, ಈ ಥರದ ಏನೊಂದು ಚರ್ಚೆ ನಡೀತಾ ಇತ್ತು. ಈಗ ಮತ್ತೆ ಎಲ್ಲೋ ಒಂದ್ ಕಡೆ ಕಾಟ ಶುರುವಾಗ್ತಾ ಇದೆಯಾ ಅಥವಾ ಮತ್ತೆ ದೃಷ್ಟಿ ಬಿತ್ತಾ ಮತ್ತೆ ಬಂದ್ರ, ಈ ಥರದ ಒಂದಷ್ಟು ಚರ್ಚೆಗಳೀಗ ಆಗ್ತಾ ಇದೆ. ನೋಡೋಣ ಮುಂದೇನಾಗುತ್ತೆ ಅಂತ ಅಂದ್ಬಿಟ್ಟು ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.